ಒಂದು ಕಾಲದಲ್ಲಿ ದಕ್ಷಿಣದ ಕ್ರೇಜಿ ನಾಯಕಿಯಾಗಿದ್ದ ಅವರು ಸೂಪರ್ ಸ್ಟಾರ್ಗಳಾದ ರಜನಿಕಾಂತ್, ಮೋಹನ್ ಲಾಲ್, ಮಮ್ಮೂಟಿ ಮತ್ತು ವಿಜಯ್ ರಂತಹ ಉನ್ನತ ನಾಯಕರೊಂದಿಗೆ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಇತ್ತೀಚೆಗೆ ಅವರು ತಮ್ಮ ಜೀವನದ ಕೆಲವು ಆಘಾತಕಾರಿ ರಹಸ್ಯಗಳನ್ನು ಬಹಿರಂಗಪಡಿಸಿದರು. ಈ ನಟಿ ಶಾಸ್ತ್ರೀಯ ನರ್ತಕಿಯೂ ಹೌದು. ಜೊತೆಗೆ ಅನೇಕ ಟಿವಿ ಧಾರಾವಾಹಿಗಳಲ್ಲಿ ನಟಿಸಿ ಪ್ರಸಿದ್ಧರಾಗಿದ್ದಾರೆ. ಇತ್ತೀಚಿನ ಸಂದರ್ಶನವೊಂದರಲ್ಲಿ ಅವರು ತಮ್ಮ ಜೀವನದ ಏರಿಳಿತಗಳು, ಹೊಸ ಭರವಸೆಗಳು ಮತ್ತು ಅವರ ಶಕ್ತಿಯುತ ಪುನರಾಗಮನದ ಬಗ್ಗೆ ಮುಕ್ತವಾಗಿ ಮಾತನಾಡಿದರು. ಈಗ ಅವರು ತಮ್ಮ ಬಾಲ್ಯದ ಪ್ರೀತಿಯೊಂದಿಗೆ ಲಿವ್ ಇನ್ ಸಂಬಂಧದಲ್ಲಿ ಶಾಂತಿಯುತ ಜೀವನವನ್ನು ನಡೆಸುತ್ತಿದ್ದಾರೆ ಎಂದು ಸಹ ಹೇಳಿಕೊಂಡಿದ್ದಾರೆ. ಈ ನಟಿ ಬೇರಾರೂ ಅಲ್ಲ, ಶಿವಣ್ಣ ಅಭಿನಯದ janmadata ಸಿನಿಮಾ ನಟಿ ಅಂಜು ಅರವಿಂದ್. ಅಂಜು ಇತ್ತೀಚೆಗೆ ನೀಡಿದ ಸಂದರ್ಶನದಲ್ಲಿ ತನ್ನ ಜೀವನ ಕಥೆಯನ್ನು ಹೇಳಿಕೊಂಡಿದ್ದು, ಅವಳ ಮೊದಲ ಮದುವೆ ವಿಚ್ಛೇದನದಲ್ಲಿ ಕೊನೆಗೊಂಡಿತು. ನಂತರ ಎಲ್ಲವೂ ಸರಿಯಾಗುತ್ತದೆ ಎಂದು ನಂಬಿ ಅವಳು ಎರಡನೇ ಬಾರಿಗೆ ಮದುವೆಯಾದಳು. ಆದರೆ ಜೀವನ ಅನಿರೀಕ್ಷಿತ ತಿರುವು ಪಡೆದುಕೊಂಡಿತು. ಮದುವೆಯಾದ ಕೆಲವೇ ದಿನಗಳಲ್ಲಿ ಅವಳ ಎರಡನೇ ಪತಿ ನಿಧನರಾದರು. ಇದರಿಂದಾಗಿ ಅಂಜು ಖಿನ್ನತೆಗೆ ಒಳಗಾದರು. ಆದರೆ ಅವಳು ಪ್ರೇಮ ಜೀವನದ ಮೇಲಿನ ಭರವಸೆಯನ್ನು ಬಿಡಲಿಲ್ಲ. ಈಗ ಅವಳು ಎಂಟನೇ ತರಗತಿಯಲ್ಲಿ ಮೊದಲ ಬಾರಿಗೆ ಇಷ್ಟಪಟ್ಟ ಸಂಜಯ್ ಅಂಬಲಪರಂಬತ್ ಜೊತೆ ಲಿವ್ ಇನ್ ಸಂಬಂಧದಲ್ಲಿದ್ದಾಳೆ. ಹಲವು ವರ್ಷಗಳ ನಂತರ ಮತ್ತೆ ಭೇಟಿಯಾದ ಇವರು ಕಳೆದ ಐದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಒಟ್ಟಿಗೆ ವಾಸಿಸುತ್ತಿದ್ದಾರೆ. ಅಂಜು ಮತ್ತು ಸಂಜಯ್ ಮೊದಲು ಭೇಟಿಯಾದದ್ದು ಶಾಲಾ ದಿನಗಳಲ್ಲಿ ಡಾನ್ಸ್ ಕ್ಲಾಸ್ ಸಮಯದಲ್ಲಿ. ಆಗ ಮೊಬೈಲ್ ಫೋನ್ಗಳು ಇಲ್ಲದ ಕಾರಣ ಕೆಲವು ದಿನಗಳ ನಂತರ ಅವರ ಸಂಪರ್ಕ ತಪ್ಪಿತು. ಕೆಲವು ವರ್ಷಗಳ ನಂತರ ಅವರು ಮತ್ತೆ ಭೇಟಿಯಾದರು. ಈಗ ಸಂಜಯ್ ಅವಳ ಜೀವನ ಸಂಗಾತಿ ಮಾತ್ರವಲ್ಲ, ಅವಳ ದೊಡ್ಡ ಬೆಂಬಲವೂ ಹೌದು. ಬೆಂಗಳೂರಿನಲ್ಲಿ ನೃತ್ಯ ಶಿಕ್ಷಕಿಯಾಗಿ ನೆಲೆಸಲು ಸಂಜಯ್ ಅವಳಿಗೆ ಸಂಪೂರ್ಣ ಬೆಂಬಲ ನೀಡಿದರು. ಇದಲ್ಲದೆ ಅವಳ ನೃತ್ಯ ಶಾಲೆಗೆ Anju Aravind Academy of Dance A ಎಂದು ಹೆಸರಿಟ್ಟವರು ಅವರೇ. ಈಗ ಇಬ್ಬರೂ ಒಟ್ಟಿಗೆ ಶಾಲೆಯನ್ನು ನಡೆಸುತ್ತಿದ್ದಾರೆ. ಅವರ ಪ್ರೇಮಕತೆ ತಮಿಳು ಬ್ಲಾಕ್ ಬಸ್ಟರ್ ತೊಂಬತ್ತಾರು ನಂತಿದೆ ಎಂದು ಹೇಳಲಾಗುತ್ತದೆ. ಅವರಿಬ್ಬರೂ ಬೇರ್ಪಟ್ಟು ತಮ್ಮ ಜೀವನದಲ್ಲಿ ಮತ್ತೆ ಭೇಟಿಯಾಗಿದ್ದಾರೆ. ಒಂದು ಕಾಲದಲ್ಲಿ IT ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಸಂಜಯ್ ಈಗ ನಿವೃತ್ತರಾಗಿದ್ದಾರೆ ಮತ್ತು ಬರವಣಿಗೆ ಮತ್ತು ಸಮಾಜ ಸೇವೆಯತ್ತ ಗಮನಹರಿಸುತ್ತಿದ್ದಾರೆ. ಅಂಜು ಅವರಂತೆಯೇ ಅವರು ತರಬೇತಿ ಪಡೆದ ಡಾನ್ಸರ್ ಸಹ ಹೌದು. ತಮ್ಮ ಜೀವನದಲ್ಲಿ ಎರಡನೇ ಬಾರಿಗೆ ಸಂತೋಷ ತರುವಲ್ಲಿ ಸಂಜಯ್ ಪಾತ್ರ ಬಹಳ ಮುಖ್ಯ ಎಂದು ಅಂಜು ಸಂತೋಷದಿಂದ ಹೇಳುತ್ತಾರೆ. ಅಂಜು ಕೂಡ ಸೂಪರ್ ಮಾಮ್. ಅವರ ಮಗಳು ಅನ್ವಿಕಾ ಪ್ರಸ್ತುತ ಇಂಟರ್ಮೀಡಿಯೇಟ್ ಓದುತ್ತಿದ್ದಾಳೆ. ಅವರ ವೈಯಕ್ತಿಕ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳು ಎದುರಾದರೂ ಅಂಜು ತಮ್ಮ ನಟನಾ ವೃತ್ತಿ ಜೀವನವನ್ನು ನಿಲ್ಲಿಸಲಿಲ್ಲ. ಅವರು ಅಕ್ಷರಂ, ಅಜಕಿಯ ರಾವಣನ್, ನರನ್, ಅರುಣಾಚಲಂ, janmadata, ಸ್ವಪ್ನಲೋಕಟೆ ಬಾಲಭಾಸ್ಕರನ್ ಮುಂತಾದ ಅನೇಕ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದಾರೆ.
ತೆಲುಗು, ಕನ್ನಡ ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಯಶಸ್ವಿ ವೃತ್ತಿಜೀವನವನ್ನು ಹೊಂದಿರುವ ಅಂಜು ಅರವಿಂದ್ ಕೆಲವು ತೆಲುಗು ಚಿತ್ರಗಳಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಅದರಲ್ಲಿ ಅತ್ಯಂತ ಗಮನಾರ್ಹವಾದುದು ಎರಡು ಸಾವಿರ ಐದರ horror thriller a a film by Aravind. ಅವರು ಎ ಪ್ರಪಂಚನನ್ನೇ ಎಂಬ ಮತ್ತೊಂದು ತೆಲುಗು ಚಿತ್ರದಲ್ಲೂ ನಟಿಸಿದ್ದಾರೆ ಎಂದು ಹೇಳಲಾಗಿದೆ. ವಿವಿಧ ಭಾಷೆಗಳಲ್ಲಿ ಇವರ ನಟನೆಯು ಅವರನ್ನು ದಕ್ಷಿಣ ಪ್ರೇಕ್ಷಕರಿಗೆ ಹತ್ತಿರವಾಗಿಸಿದೆ.